Renuka ಸ್ವಾಮಿ ಕೊಲೆ ಕೇಸಲ್ಲಿ ನ್ಯಾಯಾಂಗ ಬಂಧನದಲ್ಲಿದ್ದಾರೆ darshan ಗೊತ್ತು. ಸಂಕಷ್ಟ ನಿವಾರಣೆಗೆ ಅವರ ಪತ್ನಿ ವಿಜಯಲಕ್ಷ್ಮಿ ಕೊಲ್ಲೂರು ಮೂಕಾಂಬಿಕೆ ಮೊರೆ ಹೋಗಿದ್ದಾರೆ.
ನಟ darshan ಅವರನ್ನ ಭೇಟಿಯಾಗೋದಕ್ಕೆ ಅವರ ಪತ್ನಿ ವಿಜಯಲಕ್ಷ್ಮಿ ಇವತ್ತು ಜೈಲಿಗೆ ಆಗಮಿಸಿದ್ದಾರೆ. ಕುಟುಂಬಸ್ಥರ ಸಮೇತ ವಿಜಯಲಕ್ಷ್ಮಿ ಅವರು ಆಗಮಿಸಿದ್ದಾರೆ. ಮೊನ್ನೆ ತಾನೇ ಕೊಲ್ಲೂರು ದೇವಸ್ಥಾನದಲ್ಲಿ ಚಂಡಿಕಾ ಯಾಗವನ್ನು ಮಾಡಿಸಿದ್ರು, ಅದರ ಪ್ರಸಾದ ಸಮೇತ ಅವರು ಆಗಮಿಸಿದ್ದಾರೆ.
ಹ್ಮ್ ಈಗಲಾದ್ರೂ ಸಂಬಂಧಪಟ್ಟವ್ರಿಗೆ ಗೊತ್ತಾಯ್ತಾ ಹೆಣ್ಣು ಮಕ್ಕಳು ಅಂದರೆ ಏನು? ಗಂಡನಿಂದ ಏನೇ ಆಗಲಿ, ಏನೇ ನಡೆಯಲಿ, ಏನೇ ಆಗಲಿ ಹೆಂಗೆ ಬಿಟ್ಟುಕೊಡಲ್ಲ ಅಂತ ಗೊತ್ತಾಯ್ತಾ?
ಹೌದು,
The power of better half, ಅರ್ಧಾಂಗಿ ಗೊತ್ತಾಯ್ತಾ?
ರೈಟ್, ಗೊತ್ತಾಗ ಹ್ಞೂ
ಭಾಳ ಜನಕ್ಕೆ ಓ ಓ ಓ ಅಂತ ಕೂಕೋತಾರಲ್ಲ ಆದಿ ಬೀದಿ ರಸ್ತೆನಲ್ಲಿ, ಅವಕ್ಕೆ ಈ ಮೆಸೇಜ್ ಕೊಟ್ಟಿದ್ದು ನಾನು.
ಹ್ಞೂ
darshan ಬಂಧ ಮುಕ್ತಿಗಾಗಿ ಆಕೆ ನವಚಂಡಿಕಾ ಯಾಗ ಮಾಡಿದಾರಂತೆ. ಬೆಳಗ್ಗೆ ಆರು ಗಂಟೆಗೆ ರೇಷ್ಮೆ ಸೀರೆ, ಫಲಪುಷ್ಪ ಎಲ್ಲ ಕೊಟ್ಟು ಪ್ರಾರ್ಥನೆ ಎಲ್ಲ ಮಾಡಿದಾರಂತೆ. ಯಜ್ಞಶಾಲೆಯಲ್ಲಿ ಏನೋ ಹೋಮ ಎಲ್ಲ ಮಾಡಿದಾರಂತೆ. ನವಚಂಡಿಕಾ ಯಾಗದಿಂದ ಶತ್ರುಗಳ ಸಂಕಟ ನಿವಾರಣೆ ಆಗುತ್ತೆ, ಮಾನಸಿಕ ನೆಮ್ಮದಿ ಸಿಕ್ಕತ್ತೆ ಅಂತ ಹೇಳ್ತಾರೆ ಅರ್ಚಕರುಗಳು. ಇಲ್ಲಿ ಶತ್ರುಗಳು ಯಾರು? ಏನೇ ಏನೋ she has done her job as a wife, what she can do.
ರೇಣುಕಾಸ್ವಾಮಿ ಕುಟುಂಬಸ್ಥರು Bharat. ಹೌದು.
ಈ ಎಂ ಟಿ ವಿ ಸಿಟಿ ಯುಗದಲ್ಲಿ ಖುಷಿಯಾಗಿರ್ಬೇಕು.